ಎಲ್ಲ ಸಂತೋಷದಿಂದ ಆಗಲಿ ನಮ್ಮ ದೇಶಕ್ಕೆ ಕೀರ್ತಿ ಒಂದು ವಿಚಾರ ಆಗಲಿ ನಮ್ಮ ಸಮಾಜ ಪ್ರತಿಯೊಂದು ಗ್ರಾಮದಲ್ಲಿ ಕೂಡ ಸೌಹಾರ್ದತೆ ಸೋದರತೆ ಪ್ರೀತಿ ವಿಶ್ವ ಒಂದು ನಮಗೆಲ್ಲರಿಗೂ ಒಂದು ಪ್ರೇರಣೆ ಆಗುವಂಥ ಕಾರ್ಯಕ್ರಮ ಬಹಳ ಸಂತೋಷದ ನೋಡಿ ಇವತ್ತು ಪ್ರತಿಯೊಂದು ವಿಚಾರದಲ್ಲಿ ಅವನು ಬರ್ತಾ ಬರುವಂಥ ಸಂದರ್ಭ ಇರ್ತದೆ ನಮ್ಮ ನಮಗೆ ಸಮಾವಕಾಶ ನಮಗೆ ಪ್ರೋಗ್ರಾಮ್ ಇಲ್ಲದಿದ್ದರೆ ಅದು ಅವಕಾಶ ಸಿಕ್ಕಿದಂಥ ಸಂದರ್ಭದಲ್ಲಿ ಎಲ್ಲರೂ ಕೂಡ ಹೋಗುವಂತ ಯಾವುದೇ ತಪ್ಪಿಲ್ಲ ಇದರಲ್ಲಿ ಆದ ಕಾರಣ ಆ ಸಂದರ್ಭಕ್ಕೆ ಅನುಗುಣವಾಗುವಂಥ ವಿಚಾರ ನಾವೇನಲ್ಲ ಬಹಳ ಸಂತೋಷದಿಂದ ಪ್ರತಿಯೊಂದು ಕೂಡ ನಮ್ಮ ಸಮಾಜವನ್ನು ದೇಶವನ್ನು ಒಗ್ಗಟ್ಟು ಮಾಡುವಂಥ ಒಂದು ಸಮಾರಂಭ ಆಗಬೇಕಂತ ಹೇಳಿಕೆ ನಾನು ಇವತ್ತು ಬಯಸ್ತೇನೆ ಎಲ್ಲ ಸಂತೋಷದಿಂದ ಆಗಲಿ ನಮ್ಮ ದೇಶಕ್ಕೆ ಕೀರ್ತಿ ಬರುವಂಥ ವಿಚಾರ ಆಗಲಿ ನಮ್ಮ ಸಮಾಜ ಪ್ರತಿಯೊಂದು ಗ್ರಾಮದಲ್ಲಿ ಕೂಡ ಸೌಹಾರ್ದತೆ ಸೋದರತೆ ಪ್ರೀತಿ ವಿಶ್ವ ನಮಗೆಲ್ಲರಿಗೂ ಒಂದು ಪ್ರೇರಣೆ ಆಗುವಂಥ ಕಾರ್ಯಕ್ರಮ ಬಹಳ ಸಂತೋಷದಾಗಲಿ ಅಂತ ನಾನು ಶುಭಾಶಯ ನೋಡಿ ಇವತ್ತು ಪ್ರತಿಯೊಂದು ವಿಚಾರದಲ್ಲಿ ಅವನು ಬರ್ತಾ ಬರುವಂಥ ಸಂದರ್ಭ ಇರ್ತದೆ ನಮ್ಮ ತಮ್ಗೆ ಸಮಾವಕಾಶ ನಮಗೆ ಪ್ರೋಗ್ರಾಮ್ ಇಲ್ಲದಿದ್ದರೆ ಅದು ಅವಕಾಶ ಸಿಕ್ಕಿದಂಥ ಸಂದರ್ಭದಲ್ಲಿ ಎಲ್ಲರೂ ಕೂಡ ಹೋಗುವಂಥ ಯಾವುದೇ ತಪ್ಪಿಲ್ಲ ಇದರಲ್ಲಿ ಅದ ಕಾರಣ ಆ ಸಂದರ್ಭಕ್ಕೆ ಅನುಗುಣವಾಗುವಂಥ ವಿಚಯ ನಾವೇನಿಲ್ಲ ಬಹಳ ಸಂತೋಷದಿಂದ ಪ್ರತಿಯೊಂದು ಕೂಡ ನಮ್ಮ ಸಮಾಜವನ್ನು ದೇಶವನ್ನು ಒಗ್ಗಟ್ಟು ಮಾಡುವಂತ ಒಂದು ಸಮಾರಂಭ ಆಗ್ಬೇಕಂತ ಹೇಳಿಕ್ಕೆ ನಾನು ಇವತ್ತು ಬಯಸ್ತೇನೆ ಬೆಂಗಳೂರಿನಿಂದ ಮಂಗಳೂರುವರೆಗೆ ಬೀದರ್ನಿಂದ ಚಾಮರಾಜನಗರದವರೆಗೆ ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ